ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ನಡೆಯುತ್ತಿರುವ ಷಡ್ಯಂತ್ರ ಅಪಪ್ರಚಾರ ದೂರವಾಗಿ ಶ್ರೀ ಮಂಜುನಾಥ ಸ್ವಾಮಿಯ ಭಕ್ತರಿಗೆ ಶಾಂತಿ ನೆಮ್ಮದಿ ಲಭಿಸಲಿ ಎನ್ನುವ ಸಂಕಲ್ಪದೊಂದಿಗೆ ವಿಶ್ವ ಹಿಂದೂ ಪರಿಷತ್ತು ಬಜರಂಗ ದಳ ವತಿಯಿಂದ ಓಂ ನಮಃ ಶಿವಾಯ ಶಿವ ಪಂಚಾಕ್ಷರಿ ಮಂತ್ರ ಪಠಣ ಸೋಮವಾರ ಸೋಮೇಶ್ವರ ಶ್ರೀ ಸೋಮನಾಥ ದೇವಸ್ಥಾನದಲ್ಲಿ ನಡೆಯಿತು. ಓಂ ನಮಃ ಶಿವಾಯ ನಾಮ ಜಪದ ಬಳಿಕ ವಿಎಚ್ಪಿ ನಾಯಕರುಗಳಾದ ನಾರಾಯಣ ಕುಂಪಲ, ಗೋಪಾಲ್ ಕುತ್ತಾರು, ಬಿಜೆಪಿ ಮುಖಂಡರಾದ ಯಶವಂತ ಅಮೀನ್, ಸೋಮೇಶ್ವರ ಸೋಮನಾಥ ದೇವಸ್ಥಾನ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದ ಬಿಬಿ ರವೀಂದ್ರನಾಥ್ ರೈ ಮುಂತಾದವರು ಮಾತನಾಡಿದರು.
ಅನುದಾನ ಬಂದು ಆ ಧರ್ಮಸ್ಥಳ ಸ್ವಸಹಾಯ ಗುಂಪಿನಿಂದ ಕೆಲವರ ಜೀವನ ಅಭಿವೃದ್ಧಿಯಾಗಿದೆ, ಪರಿವರ್ತನೆ ಆಗಿದೆ. ಇನ್ನೂ ಒಂದು ವಿಚಾರವನ್ನು ಹೇಳಬೇಕು. ಕರ್ನಾಟಕದಲ್ಲಿ ಮಾಡಲಿಕ್ಕೆ ಆಗದಂತ ಒಂದು ಮದ್ಯವರ್ಜನ ಶಿಬಿರವನ್ನು ಧರ್ಮಸ್ಥಳ ಕೇಂದ್ರವಾಗಿಟ್ಟುಕೊಂಡು ಅನೇಕ ಮಂದಿಯ, ಸಾವಿರಾರು ಮಂದಿ ಅಂತ ಹೇಳ್ಬೋದು, ಅವರ ಜೀವನ ಪರಿವರ್ತನೆ ಆಗಿದೆ. ನವಜೀವನ ಅಂತೇಳಿ ಅವರಿಗೆ ಹೆಸರು ಕೊಟ್ಟಿದ್ದಾರೆ. ಆದ್ದರಿಂದ ಇವತ್ತು ಅನೇಕ ಮಂದಿಯ ಜೀವನ ಪರಿವರ್ತನೆ ಆಗಿದೆ. ಅನೇಕ ಮಂದಿಯ ಮನೆಯಲ್ಲಿ ಕುಡಿತದ ದಾಸ್ಯದಿಂದ ಮುಕ್ತಿಗೊಂಡು ಅನೇಕ ಮಂದಿ ಹೊಸ ಜೀವನವನ್ನು ಪ್ರಾರಂಭ ಮಾಡಿದ್ದಾರೆ. ಇಷ್ಟೆಲ್ಲ ಪರಿವರ್ತನೆ ಕಾರ್ಯ, ಇಷ್ಟೆಲ್ಲ ಅನುದಾನ ಧರ್ಮಸ್ಥಳ ಕ್ಷೇತ್ರದಲ್ಲಿ ಸಿಕ್ಕಿಕೊಂಡು ಆ ಕ್ಷೇತ್ರದ ಮೇಲೆ ದಾಳಿ ಮಾಡುವುದಿದ್ರೆ ಬಹುಶಃ ಅದು ಹಿಂದೂ ಧರ್ಮಕ್ಕೆ ಮಾಡುವಂಥ ಕಳಂಕ, ಹಿಂದೂ ಧರ್ಮಕ್ಕೆ ಮಾಡುವಂಥ ಅವಮಾನ. ಅದನ್ನು ನಾವು ಪ್ರತಿಭಟಿಸಲೇಬೇಕಾಗಿದೆ. ಮಾತ್ರ ಅಲ್ಲ, ಆ ಕ್ಷೇತ್ರದ ಬಗ್ಗೆ ಗೌರವ ಭಾವನೆ ಇಟ್ಟುಕೊಂಡು ಮುಂದೆ ನಡೆಯುವಂಥ ಎಲ್ಲ ಕಾರ್ಯಕ್ರಮಗಳಲ್ಲಿ ವಿಶ್ವ ಹಿಂದೂ ಪರಿಷತ್ನ ಎಲ್ಲ ಘಟಕಗಳನ್ನು ನಾವೀಗಾಗಲೇ ಘೋಷಣೆ ಮಾಡಿದ್ದೇವೆ. ಪ್ರಾಂತ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಘೋಷಣೆ ಮಾಡಿದ್ದೇವೆ. ಅದೇ ರೀತಿ ಎಲ್ಲ ಸಂಘ ಸಂಸ್ಥೆಗಳು ಕೂಡ, ಯಾವುದೇ ಒಂದು ಧಾರ್ಮಿಕ ಕ್ಷೇತ್ರ ಇರ್ಬೋದು, ಸಂಘ ಸಂಸ್ಥೆಗಳಿರ್ಬೋದು, ಅಥವಾ ಶಾಲಾ ಕಾಲೇಜಿನ ಆಡಳಿತ ಮಂಡಳಿ ಇರ್ಬೋದು, ಅನುದಾನ ಪಡೆದಿರತಕ್ಕಂಥ ಎಲ್ಲ ಶಾಲಾ ಕಾಲೇಜಿನ ಆಡಳಿತ ಮಂಡಳಿ ಅವರೆಲ್ಲರೂ ಮುಂದಿನ ದಿನದಲ್ಲಿ ಧರ್ಮಸ್ಥಳ ಕ್ಷೇತ್ರದ ಪರವಾಗಿ ಮಾಡುವಂತಹ ಯಾವುದೇ ಒಂದು ಅಭಿಯಾನ ಇರ್ಬೋದು, ಆ ಎಲ್ಲ ಕಾರ್ಯಕ್ರಮದಲ್ಲಿ ನಾವೆಲ್ಲ ಜೊತೆಯಾಗಿರೋಣ.
ದಾಳಿ ಅದು ಭಾರಿ ಒಂದು ಇದರಲ್ಲಿ ಮಾಡ್ತಾ ಇದ್ದಾರೆ. ಯಾಕಂತೇಳಿದ್ರೆ ತಿರುಪತಿ ಆಯಿತು, ಶನಿ ಸಿಂಗ್ನಾಪುರ ಆಯಿತು, ಶಬರಿಮಲೆ ಆಯಿತು. ಈಗ ನಮ್ಮ ತುಳುನಾಡಿನ ದೊಡ್ಡ ಕ್ಷೇತ್ರ. ಯಾಕಂತ ಹೇಳಿದ್ರೆ ಒಂದು ವಾಗ್ದಾನ ಸಿಕ್ಕರೆ ತುಳುನಾಡಲ್ಲಿ ಎಲ್ಲಿ ಕೇಳಿದ್ರು ನೀವು ಧರ್ಮಸ್ಥಳಕ್ಕೆ ಹೋಗಿ ಇದು ಮಾಡಿ ಅಂತ ಹೇಳುವಂಥ ಅಷ್ಟು ಪವಿತ್ರದ ಕ್ಷೇತ್ರ. ಅಲ್ಲಂದ್ರೆ ವೀರೇಂದ್ರ ಹೆಗ್ಗಡೆಯನ್ನು ನಾವು ಅವರನ್ನು ಧರ್ಮಾಧಿಕಾರಿ, ದೇವತಾ ಮನುಷ್ಯ, ನಡೆದಾಡೋ ದೇವರು ಅಂತಲೇ ಕರೆಯುವವರು. ಇದನ್ನು ಸೌಜನ್ಯ ಹೋರಾಟ ಖಂಡಿತ ಅದು ಏನೋ ಅನ್ಯಾಯ ಆಗಿದ್ರೆ ಅದು ತಪ್ಪೇ. ಅದಕ್ಕೆ ಕೋರ್ಟಿಂದ ಒಬ್ಬರಿಗೆ ಶಿಕ್ಷೆ ಆಗಿದೆ, ಅದು ನ್ಯಾಯ ನಾವು ಹೇಳಲಿಕ್ಕೆ ನಮ್ಗೆ ಬರೋದಿಲ್ಲ. ಅನ್ಯಾಯ ಆದವರಿಗೆ ಖಂಡಿತ ಇವರು ಮಂಜುನಾಥ ಸ್ವಾಮಿ ಶಿಕ್ಷೆ ಕೊಡ್ತಾನೆ, ಅದು ಗ್ಯಾರಂಟಿ, ನಮಗೆ ಒಂದು ವಿಶ್ವಾಸ ಇದೆ. ಅದು ಈಗ ಟಾರ್ಗೆಟ್ ಮಾಡ್ತಿರೋದು ಧರ್ಮಾಧಿಕಾರಿಯವರನ್ನು, ಕ್ಷೇತ್ರವನ್ನು, ಈ ಹೆಸರನ್ನು ಹಾಳು ಮಾಡೋದು. ಅದು ಧರ್ಮಸ್ಥಳ ಮಾತ್ರ ಅಲ್ಲ, ಯಾವುದು ಹಿಂದೂ ದೇವಾಲಯಗಳ, ಇದು ನಮ್ಮ ಕ್ಷೇತ್ರ, ದೊಡ್ಡ ದೊಡ್ಡ ಕ್ಷೇತ್ರಗಳ ಹೆಸರನ್ನು ಹಾಳು ಮಾಡಿದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿ ಇರ್ರೆಸ್ಪೆಕ್ಟ್ ಆಫ್ ರಾಜಕೀಯ ಪಾರ್ಟಿ ಹೋರಾಟಕ್ಕೆ ಬರಬೇಕು ಅಂತ ನನ್ನೊಂದು ಅಭಿಲಾಷೆ. ನಾನು ಕ್ಷೇತ್ರ ಅಧ್ಯಕ್ಷನಾಗಿ ಗೋಪಾಲ್ ಗುಪ್ತಾ ನಿನ್ನೆ ಹೇಳಿದರು, ಎಲ್ಲ ಕ್ಷೇತ್ರಗಳಲ್ಲಿ ಮಾಡ್ತಿದ್ದಾರೆ, ಖಂಡಿತವಾಗಿ ನೀವು ಮಾಡಿ ನಿಮ್ಮ ಸಂಪೂರ್ಣ ಸಹಕಾರ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಈ ಧರ್ಮಸ್ಥಳದ ವಿರುದ್ಧ ನಡೆಯುವ ಷಡ್ಯಂತ್ರಕ್ಕೆ ನಾವೆಲ್ಲ ಹಿಂದೂಗಳು ಇದನ್ನು ಬೆಂಬಲಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಅವರು ಎರಡು ಮಾತುಗಳನ್ನು ಈಗ ಆಡಲಿದ್ದಾರೆ.
ಸೋಮನಾಥನಿಗೆ ಸಾಷ್ಟಾಂಗ ವಂದನೆಯನ್ನು ಸಲ್ಲಿಸುತ್ತೇನೆ. ವಿಶೇಷವಾಗಿ ಇವತ್ತು ಭಾಗದಲ್ಲಿ ಶಿವ ಪಂಚಾಕ್ಷರಿಯ ಮೂಲಕ ಧರ್ಮಸ್ಥಳದ ಸಮಸ್ಯೆಗೊಂದು ಪರಿಹಾರ ಕಂಡುಕೊಳ್ಳುವುದಕ್ಕಾಗಿ ಭಕ್ತ ಸಾಗರ ಸೇರಿದ ಎಲ್ಲ ಭಕ್ತರಿಗೂ ವಂದನೆಯನ್ನು ಸಲ್ಲಿಸುತ್ತಾ, ನಾವು ಪತ್ರಿಕೆಗಳಲ್ಲಿ ಮಾಧ್ಯಮಗಳಲ್ಲಿ ನೋಡ್ತಿದ್ದೇವೆ. ಬಹುಶಃ ಇದು ಇವತ್ತು ನಿನ್ನೆಯ ವಿಚಾರಗಳಲ್ಲ, ಇತಿಹಾಸದಿಂದಲೂ ಹಿಂದೆ ಪರಕೀಯರಿಂದ ಈಗ ನಮ್ಮ ದೇಶದವರಿಂದಲೇ ನಮ್ಮ ಶ್ರದ್ಧಾ ಕೇಂದ್ರಗಳನ್ನು, ಶ್ರದ್ಧಾ ಬಿಂದುಗಳನ್ನು.
ನಂತರ ಶ್ರೀ ರಾಜರಾಜೇಶ್ವರಿ ಸೋಮನಾಥ ದೇವರಿಗೆ ಮಹಾಪೂಜೆ ನಡೆಯಿತು.